Welcome back to my channel. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ಈ ವಿಡಿಯೋನ ಇಲ್ಲ ಅಂದ್ರೂ ಒಂದು ಹತ್ತು ಸರಿ ನಾನು ಅಪ್ ಅಪ್ ಅಪ್ಲೋಡ್ ಮಾಡಿದ್ದೀನಿ. ಬಟ್ ಹತ್ತು ಸರಿನೂ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಅಂತ ಹೇಳಿ ಡಿಲೀಟ್ ಆಗಿದೆ. ಸೊ ಏನಕ್ಕೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ ಎಷ್ಟು ಚೆಕ್ ಮಾಡಿದ್ರು. ಹಾಗಾಗಿ ನಾನು ಏನು ಮಾಡ್ತಾಯಿದ್ದೀನಿ, ಎಲ್ಲ ಮಿಕ್ಸಪ್ ಮಾಡಿ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅಂದರೆ ನೀಟಾಗಿ ಫಸ್ಟು ನಾವು ಸ್ಟಾರ್ಟಿಂಗಿಂದ ಹಿಡಿದು ಎಂಡಿಂಗ್ವರೆಗೂ ಹೋಗೋದನ್ನು ಹಾಕಿದ್ದೆ. ಬಟ್ ನೈಟ್ ಜರ್ನಿದೇ ಕಂಟಿನ್ಯೂಯಸ್ ಆಗಿ ಫೋರ್ ಮಿನಿಟ್ಸ್ ಇದೆಯಲ್ಲ, ಅದಕ್ಕೇನೋ ಡಿಲೀಟ್ ಆಗ್ತಾಯಿದೆ. ಹಾಗಾಗಿ ಮಿಕ್ಸಪ್ ಮಾಡಿ ಹಾಕ್ತಾಯಿದ್ದೀನಿ. ಸೊ ನಾವು ಫ್ರೈಡೇನೇ ಮನೆಯಿಂದ ಹೊರಟ್ವಿ. ಮನೆಯಿಂದ ಮಧ್ಯ ಒಂದು ಆರು ಗಂಟೆ ಹಂಗೇನೋ ಹೊರಟ್ವಿ. ಬಟ್ ನಾವು ಬೇಗನೆ ಹೊರಟಿದ್ರೆ ಬೇಗನೆ ಬೆಂಗಳೂರಿಂದ ಹೊರಗಡೆ ಬಂದುಬಿಡ್ಬೋದಿತ್ತು. ಬ್ಯಾಂಗ್ಳೂರು ಇಂದಿರಾನಗರದಿಂದ ಅಂದರೆ ಬ್ಯಾಂಗ್ಳೂರಿನ ಔಟ್ಸ್ಕರ್ಟ್ಗೆ ಬರೋ ಒಳಗಡೆನೆ ನಮಗೆ ಆಲ್ಮೋಸ್ಟ್ ಟೆನ್ ಓ ಕ್ಲಾಕ್ ಆಗೇ ಬಿಟ್ಟಿತ್ತು. ನೈನ್ ಓ ಕ್ಲಾಕ್ ಏನೋ ಆಗಿತ್ತು. ನೈನ್ ಓ ಕ್ಲಾಕಿಗೆ ಮತ್ತೆ ಬೆಂಗಳೂರು ಔಟ್ಸ್ಕರ್ಟಲ್ಲಿ ನಿಲ್ಲಿಸ್ಕೊಂಡು ಊಟ ತಿಂದ್ಕೊಂಡು ನಾವು ಅಲ್ಲಿ ಮತ್ತು ಅಲ್ಲಿಂದ ಹೊರಗಡೆ ಹೊರಡಬೇಕಾದ್ರೆ ಆಲ್ಮೋಸ್ಟ್ ಹತ್ತು ಹತ್ತುವರೆ ಆಗಿತ್ತು. ಸೊ ಹತ್ತುವರೆಯಿಂದ ನಾವು ಕಂಟಿನ್ಯೂಯಸ್ ಆಗಿ ಎನ್ ಎಚ್ ಅಲ್ಲಿ ಡ್ರೈವ್ ಮಾಡ್ಕೊಂಡು ಹೋಗಿ ಮಧ್ಯರಾತ್ರಿ ಹನ್ನೆರಡು ಗಂಟೆ ಇಲ್ಲ ಇಲ್ಲ ಮಧ್ಯರಾತ್ರಿ ಎರಡು ಗಂಟೆಗೆಲ್ಲ ನಾವು ಹೋಗಿ ರೀಚ್ ಆದ್ವಿ ತಿರುಪತಿನ. ಸೊ ಎರಡು ಗಂಟೆಗೆ ರೀಚ್ ಆದ್ರೂ ಅಲ್ಲಿ ಬೆಟ್ಟ ಮೇಲೆ ಹತ್ತಕ್ಕೆ ಬಿಡಲಿಲ್ಲ ಅವರು. ಯಾಕೆ ಅಂದರೆ ಮೂರು ಗಂಟೆಗೇ ಓಪನ್ ಆಗೋದು ಅಲ್ಲಿ. ಸೊ ಹಾಗಾಗಿ ಮೂರು ಗಂಟೆ ತನಕ ನಾವು ಅಲ್ಲೇ ಸುಮ್ಮನೆ ವೆಯ್ಟ್ ಮಾಡಿದ್ವಿ. ಸೊ ಮೂರು ಗಂಟೆ ಆದ ನಂತರ ನಮಗೆ ಬೆಟ್ಟದ ಮೇಲೆ ಹೋಗೋದಕ್ಕೆ ಪರ್ಮಿಷನ್ ಕೊಟ್ಟರು. ಸೊ ಅಲ್ಲಿಂದ ಒಂದು ಮುಕ್ಕಾಲು ಗಂಟೆ ಒಂದು ಮುಕ್ಕಾಲು ಗಂಟೆ ಒನ್ ಅವರ್ ಅಂದ್ಕೊಳ್ಳಿ, ಒಂದು ಇಪ್ಪತ್ತ್ಮೂರು ಕಿಲೋಮೀಟ್ರ್ ಇಪ್ಪತ್ತ್ನಾಲ್ಕು ಕಿಲೋಮೀಟ್ರ್ ಬೆಟ್ಟ ಹತ್ತಬೇಕು. ಸೊ ನೈಟ್ ಜರ್ನಿನೇ ನಾವು ಮೂರು ಗಂಟೆಗೆ ಬಿಟ್ಟಿದ್ದಕ್ಕೆ ಮೂರು ಐವತ್ತೆಂಟು ನಾಲ್ಕು ಗಂಟೆಗೆಲ್ಲ ನಾವು ಮೇಲ್ಗಡೆ ತಿರುಪತಿ ತಿರುಮಲನ ತಲುಪ್ಕೊಂಡ್ವಿ, ರೀಚ್ ಆಗಿಬಿಟ್ವಿ.
ಟ್ಯಾಕ್ಸು ಇದು
ಹನ್ನೆರಡು ಇಪ್ಪತ್ತೆಂಟು ಮಧ್ಯರಾತ್ರಿ ಹನ್ನೆರಡು ಇಪ್ಪತ್ತೆಂಟರಲ್ಲಿ
ನಿಂತ್ಕೊಳ್ಬೇಕು. ಎಲ್ಲ ಕಳ್ಕೊಂಡು ಯಾನು ಉಳಿಯಲ್ಲ.
ಆಂಧ್ರ ಎಂಟ್ರಿ ಆಗಿದ್ದೀವಿ ಆಲ್ರೆಡಿ. ಸುಮಾರು ಹೊತ್ತಾಯಿತು, ಅರ್ಧ ಗಂಟೆ ಆಯಿತು ಆಂಧ್ರ ಎಂಟ್ರಿ ಆಗಿ ಹೋಗ್ತಾ ಇದ್ದೀವಿ. ಇನ್ನು ನಾವೊಂದೆರಡು ರೌಂಡ್ ನಿದ್ದೆ ಮಾಡಿದ್ದೀವಿ. ಪಾಪ ನಮ್ಮ ಹಸ್ಬೆಂಡು ಗಾಡಿ ಓಡಿಸ್ತಾ ಇದ್ದಾರೆ. ಪಾಪ ನಾವು ಡ್ರೈವಿಂಗ್ ಕಲಿಬೇಕು ಅಂತ ಈಗ ಅನ್ನಿಸ್ತಾ ಇದೆ ಅವ್ರಿಗೆ ರೆಸ್ಟ್ ಕೊಡೋಕ್ಕೆ. ಇನ್ನು ಒಂದು ಒನ್ ಅವರ್.
ಸನ್ ರೂಫ್ ಮಾಡಿದ್ರೆ ಅದಕ್ಕೆ ತಟ್ಟ ಹಚ್ಚವ್ರೆ. ಚಾವಿ ನಂಗೆ ಕೊಟ್ಬಿಟ್ಟ ಮ್ಯಾಲೆ ನಿಂತ್ಕ.
ಇವಾಗ ತಿರುಪತಿಗೆ ಬಂದು ರೀಚ್ ಆಗಿದ್ದೀವಿ. ಟೈಮು ಎಷ್ಟಾಗಿದೆ ಗೊತ್ತಾ? ಎರಡು ಗಂಟೆ ಏಳು ನಿಮಿಷ ಆಗಿದೆ. ಆ್ಯಕ್ಚುಲಿ ಒಂದು ಮುಕ್ಕಾಲ್ಗೆಲ್ಲ ಬಂದ್ವಿ. ಏನ್ರಿ ಇದು ತಿರುಪತಿದು ನೇಮ ಯಾವುದು? ಭೂದೇವಿ ಅಂತಾನೆ ಏನಿದು?
ಭೂದೇವಿ ಕಾಂಪ್ಲೆಕ್ಸ್ ಹತ್ರ ಬಂದಿತ್ತು.
ಭೂದೇವಿ ಕಾಂಪ್ಲೆಕ್ಸ್ ಇದು.
ಕೆಳಗಡೆ ಹೋದ್ರೆ
ಇದೇನು ಇದು ದೇವಸ್ಥಾನದ ಒಳಗಡೆ ಹೋಗೋದಕ್ಕೆ ಎಂಟ್ರೆನ್ಸು. ಇಲ್ಲಿ ಕೆಳಗಡೆ ಭೂದೇವಿ ಕಾಂಪ್ಲೆಕ್ಸ್ ಹೋಗೋಣ, ಅಲ್ಲಿ ಹೋಗಿ ಎಸ್ ಎಸ್ ಟಿ ಟಿಕೆಟ್ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಪ್ಲಾನ್ ಮಾಡಿದ್ವಿ. ಬಟ್ ಅಲ್ಲಿ ನೋಡಿದ್ರೆ ಆ ಟಿಕೆಟ್ ತೊಗೊಂಡ್ರು ಆಲ್ಮೋಸ್ಟ್ ಏಯ್ಟ್ ಅವರ್ ಅಥವಾ ನೈನ್ ಅವರ್ ಆಗ್ಬೋದು. ಅದು ಇವತ್ತು ಮಧ್ಯರಾತ್ರಿ ಮೂರು ಗಂಟೆ ಮೇಲೆ ಕೊಡೋಕೆ ಸ್ಟಾರ್ಟ್ ಮಾಡಿ ಸ್ಟಾರ್ಟ್ ಮಾಡ್ತಾರೆ ಆ ಟಿಕೆಟ್ಸ್ನ. ಆ ಟಿಕೆಟ್ಸ್ ಬಂದು ಭಾನುವಾರ ಸಂಜೆ ನಾಲ್ಕು ಗಂಟೆಗೆ ಟೈಮಿಂಗ್ ಸ್ಲಾಟ್ ಅಲಾಟ್ ಆಗುತ್ತೆ ಅನ್ನೋ ಥರ ಹೇಳ್ತಾ ಇದ್ದಾರೆ. ಸೊ ಅದೇ ಒಂದು ದಿನ ನೆಕ್ಸ್ಟ್ ಡೇಗೆ ಇಲ್ಲಿ ಟಿಕೆಟ್ ಸಿಗೋದು ನಮಗೆ. ಯಾವತ್ತು ಶನಿವಾರ ಬಂದಿದ್ರೆ ಭಾನುವಾರ ದರ್ಶನಕ್ಕೆ ಸಿಗುತ್ತೆ, ಭಾನುವಾರ ಬಂದಿದ್ರೆ ಸೋಮವಾರ ದರ್ಶನಕ್ಕೆ ಸಿಗುತ್ತೆ. ಸೊ ಆ ಥರ ಸಿಗುವಂಥದ್ದು. ಸೊ ಅದಕ್ಕೆ ಯೋಚನೆ ಮಾಡ್ತಾ ಇದ್ದೀವಿ. ನನ್ನ ಹಸ್ಬೆಂಡ್ ಫ್ರೆಂಡ್ ಒಬ್ಬರು ನಾವೇ ಕರ್ಕೊಂಡು ಹೋಗ್ತೀವಿ, ನಾನೇ ಬರ್ತೀನಿ ನಿಮ್ಮ ಜೊತೆಗೆ, ಬಟ್ ಏನೋ ಸಮ್ ಅಮೌಂಟ್ ಪೇ ಮಾಡಬೇಕಾಗುತ್ತೆ ಅಂತ ಹೇಳಿದ್ದಾರೆ. ಸೊ ಅದರಲ್ಲೇ ನೋಡೋಣ, ಪೇ ಮಾಡಿದ್ರು ಪರವಾಗಿಲ್ಲ, ಬಟ್ ಹಿಂಗೆ ಅಂದರೆ ಮಕ್ಕಳಿದ್ದಾರೆ, ವಯಸ್ಸಾಗಿರೋರು ಇದ್ದಾರೆ. ಟು ಬಿ ಫ್ರ್ಯಾಂಕ್ ಹಾನೆಸ್ಟ್ಲಿ ಖಂಡಿತ ಹೋಗೋದಕ್ಕಾಗಲ್ಲ. ಸೊ ಹಾಗಾಗಿ ರಿಸ್ಕ್ ಬೇಡ ಅಂತ ಯೋಚನೆ ಮಾಡ್ತಾ ಇದ್ವಿ. ಬಿಸಿ ಹಾಂ ಓಡಿಸಿದಾರಲ್ಲ ಅವಾಗಿಂದ, ಹ್ಞೂ ಫುಲ್ಲು ಹೀಟಾಗ್ಬಿಟ್ಟೈತೆ. ಸೊ ಹಾಗಾಗಿ ಅದರಲ್ಲೇ ಹೋಗೋಣ ಅಂತ ಇದನ್ನು ಡ್ರಾಪ್ ಮಾಡ್ತಾ ಇದ್ವಿ, ಬೇಡ ಇದು ಕ್ಯಾನ್ಸಲ್ ಅಂತ. ಬಟ್ ಮೂರು ಗಂಟೆ ಮೇಲೇ ದೇವಸ್ಥಾನಕ್ಕೆ ಹೋಗೋದಕ್ಕೆ, ಈ ರೋಡಲ್ಲಿ ಹೋಗೋದು ದೇವಸ್ಥಾನ ಎಂಟ್ರಿ ರೋಡ್ ಇರೋದು ಈ ರೋಡಲ್ಲಿ, ಇಲ್ಲಿಗೆ ಹೋಗಬೇಕು ಅಂದರೆ ಮಧ್ಯ ಮಧ್ಯರಾತ್ರಿ ಮೂರು ಗಂಟೆ ಗೇಟ್ ಓಪನ್ ಆಗೋದು. ಸೊ ಹಾಗಾಗಿ ಇಲ್ಲೇ ನಿಂತ್ಕೊಂಡಿದ್ದೀವಿ. ನಮಗೆ ರೂಮ್ಸ್ ಎಲ್ಲ ಸಿಗೋದು ಆ ತಿರುಪತಿ ಬೆಟ್ಟದ ಮೇಲೆ ಹೋದ್ಮೇಲೆ rooms available six o'clock six ಓ ಕ್ಲಾಕೆ ನಾವು ರೂಮ್ ಮಾಡಿರೋದು. ಅದನ್ನು ಫ್ರೆಂಡೇ ಮಾಡಿದ್ದೀನಿ ಅಂತ ಹೇಳ್ತಾ ಇರೋದು. ಸೊ ಗೊತ್ತಿಲ್ಲ ನೋಡಿ, ಟೂ ಡೇಸ್ ಮುಂಚೆ ಪ್ಲ್ಯಾನ್ ಮಾಡಿದ್ರೆ ಹೀಗಿರುತ್ತೆ. ಎಲ್ಲರೂ ತಿರುಪತಿಗೆ ಹೋಗ್ಬೇಕಾದ್ರೆ ತಿಂಗ್ಳಾನ್ಗಟ್ಲೆ ಪ್ಲ್ಯಾನ್ ಮಾಡಿಕೊಂಡು three months back four months back ಮಾಡ್ಕೊಂಡು ಹೋಗ್ತಾರೆ. ಬಟ್ ನಾವು ನೋಡಿ ತರ್ಸ್ಡೇ ಹೋಗಬೇಕು ಅಂತ ತುಂಬ ಹಠ ಮಾಡಿದೆ. ಅಂದರೆ ಒಂದು ತಿಂಗಳು ಮುಂಚೆಯಿಂದನೂ ಪ್ಲ್ಯಾನ್ ನಡೀತಾ ಇತ್ತು, ಫ್ಲಾಪ್ ಆಗ್ತಿತ್ತು. ತರ್ಸ್ಡೇ ನೀವು ಕರ್ಕೊಂಡೇ ಹೋಗಲ್ಲ ಹಂಗೆ ಹಂಗೆ ಅಂತ ಸ್ವಲ್ಪ ಇದು ಮಾಡಿದೆ. ಫ್ರೈಡೆ ಆಫೀಸ್ಗೆ ಹೋಗ್ಬಿಟ್ಟು ಫ್ರೆಂಡೆಲ್ಲ ಕೇಳಿ ಸಾಟರ್ಡೆ ಹೋಗೋಣ ಅಂದರು. ಸೊ ಸಾಟರ್ಡೆ ತಿರುಪತಿಲಿ ಇದ್ದೀವಿ. ಸೊ ಹಾಗಾಗಿ ಸ್ವಲ್ಪ ಪ್ಲ್ಯಾನ್ ಮಾಡ್ಕೊಂಡ್ಬಿಟ್ರೆ ನೀಟಾಗಿ ನೀವು ಬರ್ತಾನು ಟ್ರೈನಲ್ಲಿ ಆರಾಮಾಗಿ ಬರ್ಬೋದು, ಅಥವಾ ಸ್ಲೀಪರ್ ಬಸ್ಸಲ್ಲಿ ಏನೇ ಮಾಡ್ಕೊಂಡು ಬಂದರು ಟಿಕೆಟ್ ತೊಗೊಂಡು ಬಂದರು ನೀವು ಸಿಕ್ಸ್ ಅವರ್ಗಿಂತ ಕಮ್ಮಿ ಸಿಕ್ಸ್ ಅವರ್ ಫೈವ್ ಅವರ್ ಆಗೇ ಆಗುತ್ತೆ ಅಂತ ಹೇಳ್ತಿದ್ದಾರೆ. ನಾನು ತುಂಬ ಫೋರ್ ಫೈವ್ ಇಯರ್ಸ್ ಆಯಿತು ಬಂದು, ಆವಾಗೆಲ್ಲ ಒನ್ ಆ್ಯಂಡ್ ಹಾಫ್ ಅವರಲ್ಲಿ ಆಗೋಗಿತ್ತು. ಸೊ ನೋಡಬೇಕು ಏನಾಗುತ್ತೆ ಅಂತ.
ಸೊ ನಮ್ಮ ಕಾರಲ್ಲೇ ಹೋಗಿದ್ರಲ್ಲೂ ಕಾರಲ್ಲಿರೋ ಲಗೇಜನ್ನೆಲ್ಲ ಬೆಟ್ಟ ಮೇಲ್ಗಡೆ ತಲುಪಿದ ತಕ್ಷಣ ಕಾರಲ್ಲಿರೋ ಲಗೇಜನ್ನೆಲ್ಲ ತೆಗೆದು ಒಂದು ಕಡೆಯಿಂದ ಈ ಥರ ಬ್ಯಾಗೆಲ್ಲ ಚೆಕಪ್ ಮಾಡಿಸ್ಕೊಂಡು ನಮ್ಮನ್ನು ಚೆಕ್ ಮಾಡಿಸ್ಕೊಂಡು water bottle, plastic water bottle ಇದ್ದರೆ ಎಲ್ಲ ತೆಗೆದು ಬಿಸಾಕ್ತಾರೆ ಕಾರಿಂದ. ಅಲ್ಲಿಂದ ಗಾಜಿನ ಬಾಟ್ಲುಗಳೇನಾದ್ರು ಇದ್ದರೆ ಇಡ್ತಾರೆ ಅಷ್ಟೇ, ಇಲ್ಲಾಂದರೆ ಮೇಲ್ಗಡೆ ಹೋದ್ಮೇಲೆ ಅಲ್ಲಿ ಗಾಜಿನ ಬಾಟ್ಲುಗಳನ್ನೇ ತೊಗೋಬೇಕು. ಮತ್ತು ಕುಡ್ದಾದ್ಮೇಲೆ ಕೊಟ್ಟರೆ ಮತ್ತೆ ರಿಟರ್ನ್ ರೀಫಂಡ್ ಆಫ್ ಅಮೌಂಟ್ನ ರೀಫಂಡ್ ಮಾಡ್ತಾರೆ ಅವ್ರಿಗೆ ಗಾಜಿನ ಬಾಟಲ್ನ ಕೊಟ್ಟರೆ. ಸೊ ಆ ಥರ ಫೆಸಿಲಿಟೀಸ್ ಎಲ್ಲ ಇತ್ತು. ಸೊ ಈ ಥರ ಬ್ಯಾಗೆಲ್ಲ ಚೆಕ್ ಮಾಡಿಸ್ಕೊಂಡು ನಾವು ಮತ್ತೆ ಕಾರಿಗೆ ಲಗೇಜನ್ನೆಲ್ಲ ತುಂಬಿಕೊಂಡು ಮತ್ತೆ ನಮ್ಮ ಜರ್ನಿನ ಕಂಟಿನ್ಯೂ ಮಾಡಿದ್ವಿ. ದೇವಸ್ಥಾನದ ಹತ್ರಕ್ಕೆ ಅಥವಾ ರೂಮ್ ಹತ್ರಕ್ಕೆ ಹೋಗೋಣ ಅಂತ ಹೇಳಿ ನಮ್ಮ ಜರ್ನಿನ ಕಂಟಿನ್ಯೂ ಮಾಡಿದ್ವಿ.
ಗೋವಿಂದ
ಗೋವಿಂದ ಗೋವಿಂದ.
ಬಂತು ಬಂತು ಬೆಟ್ಟ.
Lane to car.
Finally reach ಆದ್ವಿ. ಟೈಮ್ ಎಷ್ಟಪ್ಪ? ಮೂರು ಐವತ್ತು. ಕರೆಕ್ಟಾಗಿ ರೀಚ್ ಆಗಿದ್ದೀರಾ. ಮೂರು ಐವತ್ತಕ್ಕೆ ರೀಚ್ ಆಗಬೇಕು ಅಂದರು. ಗರುಡ ವಾಹನ ಸಿಕ್ತು.
ಸಿಕ್ತು ಸಿಕ್ತು ಬೆಟ್ಟ ಬೆಟ್ಟ.
ಮೂರು ಗಂಟೆ ಐವತ್ತು ನಿಮಿಷಕ್ಕೆ ಇವಾಗ ಬಂದ್ವಿ.
ಇವಾಗ ಬಂದ್ವಿ.
ಹ್ಮ್
ಮೂರು ನಿಮಿಷ.
ಅದೆಲ್ಲ ಸ್ಲಿಪ್ಪು
ಅಲ್ಲೇ ಇಟ್ಟಿದ್ದೀನಿ ನೋಡಿ.
ಕೈ ಮುಕ್ಕಲ್ ಕೈ ಮುಕ್ಕಲಿ.
ಹ್ಞೂ ಕೈ ಮಕ್ಕಳೇ.
ಓ, ಆ ಕಡೆ ನೋಡು ರಘು, ಆ ಕಡೆ ಏನೇನು ಶ್ರೀಕೃಷ್ಣ ಪರಮಾತ್ಮಂದೆಲ್ಲ ಇದೆ.
ಈಗ ಅದು ಉಯ್ ಅಂತ ಬರ್ತಾ
ಆಯ್ತು, ಈಗ ಸಿ ಆರ್ ಒ ಆಫೀಸ್ ಕೇಳ್ಕೋಬೇಕು, ನಾವೇನು ಹೋಗ್ತಾ ಇದೀವಲ್ಲ.
ಹ್ಮ್.
ತು ತು.
ಈ ಥರ ಒಬ್ರಿಗೊಬ್ರು ಮಾತಾಡಿಕೊಂಡು ಗೋವಿಂದ ಗೋವಿಂದ ಅಂತ ಹೇಳ್ಕೊಂಡು ಮಧ್ಯರಾತ್ರಿ ಆಗಿದ್ದು ಗೊತ್ತಾಗಿಲ್ಲ, ಬೆಳಗ್ಗೆ ಆಗಿದ್ದು ಗೊತ್ತಾಗಿಲ್ಲ. ಪಾಪ ಕಾರ್ ಡ್ರೈವ್ ಮಾಡೋರಿಗೆ ಮಾತ್ರ ಕಷ್ಟ ಆಗ್ತಿತ್ತು ಅಷ್ಟೇ. ಬಟ್ ಅವರೂ ಸ್ಟಾರ್ಟಿಂಗ್ ಅಲ್ವಾ, ಏನು ತೊಂದರೆ ಇಲ್ದಿರ ಆರಾಮಾಗಿ ದರ್ಶನ ಮಾಡೋ ತನಕ ನಮ್ಗೆ ಅದೇ ಎಂತೂಸಿಸಮ್ ಇತ್ತು ದರ್ಶನ ಮಾಡಬೇಕು ಅಂತ. ಅದು ಅಲ್ಲದೆ ನನ್ನ ಹಸ್ಬೆಂಡ್ ಫ್ರೆಂಡ್ ಒಬ್ಬರು ಅಲ್ಲಿದ್ದಾರೆ, ನಮಗೆ ಡೈರೆಕ್ಟ್ ಟಿಕೆಟ್ ತೊಗೊಡ್ತಾರೆ, ಏನೋ ಒಂದು ಟೂ ತ್ರೀ ಅವರ್ಸಲ್ಲಿ ನಮಗೆ ದರ್ಶನ ಆಗುತ್ತೆ ಅಂತ ಅನ್ನೋ ಹೋಪ್ಸ್ ಮೇಲೆ ನಾವು ಹೋಗಿದ್ವಿ. ಅಲ್ಲಿ ಭೂ ಕೈಲಾಸ ಭೂ ಭೂದೇವಿ ಕಾಂಪ್ಲೆಕ್ಸ್ ಅಂತ ಇರುತ್ತೆ, ಅಲ್ಲಿ ಟಿಕೆಟ್ ಕೂಡ ಕೊಡ್ತಿರ್ತಾರೆ. ನೀವು ಅಲ್ಲೇ ಹೋಗಿ ಅಲ್ಲೇ ತೊಗೊಬೋದು. ಆಧಾರ್ ಕಾರ್ಡ್ ತೋರಿಸಿದ್ರೆ ಕೊಡ್ತಾರೆ, ಫ್ರೀ ಟಿಕೆಟೇನೆ. ಕೆಲವೊಂದು ಕಡೆ ತ್ರೀ ಹಂಡ್ರೆಡ್ ರುಪೀಸ್ ಟಿಕೆಟು ಇರುತ್ತೆ. ಅಲ್ಲಿ ವೇಟಿಂಗ್ ರೂಮಲ್ಲಿ ನಿಮ್ಮನ್ನ ವೇಟಿಂಗ್ ಮಾಡಿಸೋದಿಲ್ಲ, ಡೈರೆಕ್ಟಾಗಿ ಒಂದು ನಾಲ್ಕು ಅವರಲ್ಲಿ ದರ್ಶನ ಆಗಿಬಿಡುತ್ತೆ. ಬಟ್ ನೀವು ಯಾವುದೇ ಟಿಕೆಟ್ನ ತೊಗೊಂಡ್ರು ನಿಮಗೆ ನಾಲ್ಕರಿಂದ ಐದು ಅವರ್ ಬೇಕು ದರ್ಶನಕ್ಕೆ ದರ್ಶನಕ್ಕೆ ಹೋಗೋದಕ್ಕೇ. ಸೊ ನಮಗೆ ಆ ಥರ ಟಿಕೆಟ್ ತೊಗೊಳ್ಳೋಣ ಅಂತ ಹೇಳಿ ಪ್ಲ್ಯಾನ್ ಇತ್ತು. ಬಟ್ ಆದರೆ ಅವರು ಫ್ರೆಂಡ್ ಬಿಡಿಸ್ಕೊಡ್ತೀನಿ ಅಂತ ಹೇಳಿದ್ದಕ್ಕೆ ನಾವು ಅಲ್ಲಿ ಟಿಕೆಟ್ ತೊಗೊಳ್ಳಿಲ್ಲ. ಆಮೇಲೆ ಬಂದರೆ ರೂಮ್ ಮಾಡೋದಕ್ಕೆ ಅಂತ ನನ್ನ husband already two and half ತೌಸಂಡನ್ನ pay ಮಾಡಿದರು. ಬಟ್ ಅವ್ರು ನೋಡಿದ್ರೆ ರೂಮ್ನ ಮಾಡೇ ಇರಲಿಲ್ಲ. ಬೆಳಗ್ಗೆ ಆರು ಗಂಟೆಗೆ ಟೋಕನ್ ಸ್ಟಾರ್ಟ್ ಆಗೋದು, ನೀವು ಕಾರಲ್ಲೇ ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತಾಯಿರಿ ಅಂತ ಹೇಳಿದ್ರು. ನಾವು ಡೈರೆಕ್ಟ್ ದರ್ಶನಕ್ಕೆ ಹೋಗಿ ನಿಂತ್ಕೊಂಡ್ಬಿಡ್ತೀವಿ ಕ್ಯೂನಲ್ಲಿ ಅಂತ ಹೇಳಿದ್ವಿ. ಹಂಗೆ ನಿಂತ್ಕೊಳ್ಳೋಕೆ ಹೋದರೆ ನಿಮಗೆ ರೂಮ್ ಸಿಗಲ್ಲ ಅಂತ ಹೇಳಿದ್ರು. ಎಂಥ ಮಧ್ಯ ಸಿಗಾಕೊಂಡ್ಬಿಟ್ವಿ ಅಂತ ಹೇಳಿದ್ರೆ, ದರ್ಶನಕ್ಕೆ ನಿಂತಿದ್ರೆ ಡೆಫಿನೆಟ್ಲಿ ನಮಗೆ ಒಂದು ನಾಲ್ಕು ಒಂದು ಒಂಬತ್ತು ಗಂಟೆಗೆಲ್ಲ ನಾವು ಹೊರಗಡೆಗೆ ಬಂದುಬಿಡ್ತಿದ್ವಿ. ಒಂದು ಐದು ಗಂಟೆಗೆ ದರ್ಶನಕ್ಕೆ ನಿಂತ್ಕೊಂಡ್ಬಿಟ್ಟಿದ್ರೆ ಒಂಬತ್ತು ಗಂಟೆಗೆಲ್ಲ ಎಕ್ಸಿಟೇ ಆಗಿಬಿಡ್ತಿದ್ವಿ ದರ್ಶನ ಮಾಡಿಕೊಂಡು. ಬಟ್ ಏನು ಅಂದರೆ ಫ್ರೆಶ್ ಅಪ್ ಆಗೋಕ್ಕೆ ರೂಮ್ ಬೇಕು ಅಂದರೆ ನಮಗೆ ಆರು ಗಂಟೆ ಮೇಲೇ ರೂಮ್ ಸಿಗೋದು. ನಮ್ಮ ಟೋಕನ್ ಬಂದುಬಿಟ್ಟು ಟೂ ಹನ್ ಎಷ್ಟು ಟೂ ಹಂಡ್ರೆಡ್ ಆ್ಯಂಡ್ ಏಯ್ಟಿನೋ ಏನೋ ಇತ್ತು. ಅಯ್ಯಪ್ಪ ಕಾಯ್ಕೊಂಡು ಟೋಕನ್ನ ಕುಂತ್ಕೊಂಡಿದ್ದಾನೆ. ಸರಿ ಅಂತ ಕಾರಲ್ಲೇ ಒನ್ ಅವರ್ ರೆಸ್ಟ್ ಮಾಡಿದ್ವಿ. ಆಮೇಲೆ ರೂಮ್ ಕೀ ತಂದುಕೊಟ್ರು ಅವರು, ನಾಗಪ್ಪ ಫ್ರೆಂಡು. ಆಮೇಲೆ ಅಲ್ಲಿಂದ ನಾವು ಕೀ ತೊಗೊಂಡು ರೂಮ್ಗೆ ಹೋಗಿ ಫ್ರೆಶ್ ಅಪ್ ಎಲ್ಲ ಮಾಡಿ ಹೋಗಿ ಕ್ಯೂವಲ್ಲಿ ನಿಂತ್ಕೊಳ್ಳೋಣ ಅಂತ ಹಿಂದಗಡೆ ಎಕ್ಸಿಟಿಂದ ಹೋದರೆ ಅಲ್ಲಿ ತುಂಬ ಸ್ಟ್ರಿಕ್ಟ್ ಮಾಡಿಬಿಟ್ಟಿದ್ರು. ಇಲ್ಲ ಬಿಡೋದೇ ಇಲ್ಲ ಹಂಗೆ ಹಿಂಗೆ ಅಂತ ಹೇಳಿಬಿಟ್ರು. ಆಮೇಲೆ ಇವ್ರ ಫ್ರೆಂಡು ಕೂಡ ಸರಿಯಾಗಿ ಕಮ್ಯುನಿಕೇಟ್ ಮಾಡೋಕ್ಕಾಗ್ದಿರ ಅವ್ರಿಗೆ ಗೊತ್ತಿರೋ ಸರ್ ಒಬ್ಬರು ಅವತ್ತು ಅಲ್ಲಿರಲಿಲ್ಲ, ಎಕ್ಸಿಸ್ಟೆನ್ಸ್ ಆಗಿರದೆ ಇಮಿಡಿಯೇಟಾಗಿ ಎಲ್ಲೋ ಹೊರಗಡೆ ಹೊರಟೋಗ್ಬಿಟ್ಟಿದ್ರು. ಸೊ ತುಂಬ ಸಂದಿಗ್ಧ ಪರಿಸ್ಥಿತಿಗೆ ಸಿಗಾಕೊಂಡ್ವಿ.
ಸೊ ಇನ್ನೇನು ಮಾಡೋದು ಅಂತ ಹೇಳಿ ಫ್ರೆಶ್ ಅಪ್ ಆಗಿ ಎಲ್ಲ ಮಾಡಿಕೊಂಡು ಧರ್ಮದರ್ಶನಕ್ಕೆ ನಿಂತ್ಕೊಂಡ್ಬಿಡೋಣ, ಇನ್ನೇನು ಮಾಡೋಕ್ಕಾಗತ್ತೆ ಅಂತ ಹೇಳಿ ನಿಂತ್ಕೊಂಡ್ವಿ. ಅದನ್ನು ಬಿಟ್ಟರೆ ಇನ್ನು ಟೆನ್ ತೌಸಂಡ್ ಟಿಕೆಟ್ ಮಾತ್ರ ಅವೈಲಬಲ್ ಇದ್ದಿದ್ದು. ಅದನ್ನು ಬಿಟ್ಟು ಎಸ್ ಎಸ್ ಟಿ ಟಿಕೆಟ್ಗೆ ಹೋಗ್ತೀವಿ ಅಂತ ಹೇಳಿದ್ರೆ ಮತ್ತೆ ಸಂಜೆ ಐದು ಗಂಟೆವರೆಗೂ ವೆಯ್ಟ್ ಮಾಡಿ ಅದರ ನಾಳೆಗೆ ಅವ್ರು ಟಿಕೆಟ್ ಕೊಡೋದು ಟೈಮಿಂಗ್ಸ್ನ. ಸೊ ಹಾಗಾಗಿ ಧರ್ಮದರ್ಶನಕ್ಕೆ ನಿಂತ್ಕೊಂಡ್ವಿ. ಯಪ್ಪ, ಒಂಬತ್ತು ಗಂಟೆಗೆ ನಿಂತ್ಕೊಂಡಿದ್ದಕ್ಕೆ ನಾವು ಆಲ್ಮೋಸ್ಟ್ ಒಂದು ಗಂಟೆಗೆ ಹೊರಗಡೆ ಬಂದ್ವಿ. ತುಂಬಾ ಬೇಜಾರಾಗೋಯಿತು. ಅಲ್ಲಿ ವಾಶ್ರೂಮ್ ಫೆಸಿಲಿಟೀಸ್ ಇದೆ, ತಿಂಡಿ ಕೊಡ್ತಾರೆ, ಊಟ ಕೊಡ್ತಾರೆ, ಎಲ್ಲ ಕೊಡ್ತಾರೆ. ಒಂದು ವೇಟಿಂಗ್ ರೂಮ್ ಇರುತ್ತೆ, ಅಲ್ಲಿ ವೆಯ್ಟ್ ಮಾಡಿಸ್ತಾರೆ ನಮ್ಮನ್ನ ಹಾಕಿ.
ಬಟ್ ತುಂಬ ಕಾಯಬೇಕು ಅನ್ನೋದೇ ಒಂದು ಹಿಂಸೆ. ಒಳಗಡೆ ಹಾಕಿ ರೂಮ್ನ ಲಾಕ್ ಮಾಡಿಬಿಡ್ತಾರೆ. ಒಂದು ಒನ್ ಅವರ್ಗಟ್ಟಲೆ ಎರಡು ಅವರ್ಗಟ್ಟಲೆ ಅಲ್ಲೇ ಇರಬೇಕಾಗತ್ತೆ. ಅವತ್ತಿನ ದಿನ ಹೆಂಗಿರುತ್ತೆ ರಶ್ಶು ಆ ಥರ.
ಬಟ್ ನಮಗೆ ಒಂದು ಅರ್ಧ ಮುಕ್ಕಾಲು ಗಂಟೆ ನಾವು ಅಲ್ಲೇ ಕೂತ್ಕೊಂಡಿದ್ವಿ. ಆಮೇಲೆ ಹೊರಗಡೆ ಬಿಟ್ಟರು. ಅದಾದ ನಂತರ ನಾವು ಎಕ್ಸಿಟ್ ಆಗಿಬಿಟ್ವಿ. ಮತ್ತೆ ರೀ ಎಂಟ್ರಿ ತೊಗೊಂಡ್ರೂ ಪರವಾಗಿಲ್ಲ, ಇಲ್ಲೇ ತಿನ್ಕೊಂಡಿದ್ದೀವಿ, ಇಲ್ಲೇ ಮಲಗಿದ್ದೀವಿ, ಒಂಥರ ಸಮಾಧಾನನೂ ಇಲ್ಲ. ಅಷ್ಟು ಕಾದು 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 ವಯಸ್ಸಾದವ್ರು ಬೇರೆ ಇದ್ದರು. ನೀವೇ ನೋಡ್ತಾ ಇರ್ಬೋದು ಇಲ್ಲಿ ರಶನ್ನು. ಇಷ್ಟೆಲ್ಲ ಗುಂಪಿನಲ್ಲಿ ನಾವು ಹೋಗಿದ್ವಿ. ಹಾಗಾಗಿ ನಮಗೆ ದೇವ್ರ ದರ್ಶನ ಮಾಡೋ ಅಷ್ಟು ತಾಳ್ಮೆನೇ ಕಳ್ಕೊಂಡ್ಬಿಟ್ಟಿದ್ವಿ. ಜೊತೆಗೆ ಅಪ್ಪ ಅಮ್ಮಂಗೆ ತುಂಬ ಸುಸ್ತಾಗ್ಬಿಟ್ಟಿತ್ತು. ಸೊ ಹಾಗಾಗಿ ಏನು ಮಾಡಿದ್ವಿ, ನಾವು ಅಲ್ಲಿಂದ ಎಕ್ಸಿಟ್ ಆಗಿ ಅನಂತರ ವರಾಹಸ್ವಾಮಿ ದರ್ಶನ ಮಾಡೋದಕ್ಕೆ ನಮಗೀಗ ಆಯ್ತೇನೋ ಅಂತ ಹೇಳ್ಕೊಂಡು ವರಾಹಸ್ವಾಮಿ ದರ್ಶನನ ನಾವು ಮೊದಲು ಮಾಡ್ಕೊಂಡ್ವಿ. ವರಾಹಸ್ವಾಮಿ ದರ್ಶನ ಮಾಡ ಮಾಡಿ ಆದಮೇಲೆ ನಾವು ದೇವರ ದರ್ಶನವನ್ನು ಮಾಡಬೇಕು. ತಿರುಮ ತಿರುಪತಿ ತಿರುಮಲವನ್ನು, ತಿರುಪತಿ ತಿಮ್ಮಪ್ಪನನ್ನು ನಾವು ದರ್ಶನ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ ಅದು ಜಾಗ ಬಂದ್ಬಿಟ್ಟು ತಿರುಪತಿ ತಿಮ್ಮಪ್ಪ ಇರೋ ಜಾಗ ಬಂದು ವರಹಸ್ವಾಮಿಯವ್ರದ್ದು. ವರಹಸ್ವಾಮಿಯವರು ಗೆ ನನ್ನ ಮದುವೆ ಆಗೋದಕ್ಕೆ ನಾನಿಲ್ಲಿ ನೆಲ ಸ್ಥಾನ ನಿಲ್ಲೋದಕ್ಕೆ ನನಗೆ ಜಾಗ ಕೊಡಿ ನಿಮ್ಮದು ಅಂತ ಕೇಳಿದಾಗ, ಅದಕ್ಕೆ ಪ್ರತಿಯಾಗಿ ನೀನೇನು ಕೊಡ್ತೀಯಾ ಅಂತ ತಿಮ್ಮಪ್ಪನವರು ಕೇಳಿದಾಗ ತಿಮ್ಮಪ್ಪನವರು ಕೇಳಿದಾಗ ತಿಮ್ಮಪ್ಪ ಅವ್ರು ಹೇಳ್ತಾರೆ ವರಾಹಸ್ವಾಮಿಗೆ, ನನ್ನ ದರ್ಶನಕ್ಕಿಂತ ಮೊದಲು ನಿನ್ನ ದರ್ಶನ ಮಾಡಿ ಅನಂತರ ನನ್ನ ದರ್ಶನ ಮಾಡಿದವರಿಗೆ ಮಾತ್ರ ಪೂರ್ಣ ಪ್ರತಿಫಲ ಸಿಗಲಿ ಅಂತ ಹೇಳಿದ್ರಂತೆ. ಸೊ ನಮಗೂ ಅದಕ್ಕೋಸ್ಕರನೋ ಏನೋ ಅವತ್ತು ದರ್ಶನ ಆಗಲಿಲ್ಲ ಅಂತ ನಾವು ಅದನ್ನು ಪಾಸಿಟಿವ್ ಆಗಿ ಸ್ವೀಕರಿಸಿ ಮೊದಲು ಹೋಗಿ ವರಾಹಸ್ವಾಮಿಯನ್ನು ದರ್ಶನ ಮಾಡಿಕೊಂಡು ಅನಂತರ ನಾವು ಐದೂವರೆ ಆಗಿತ್ತು, ಬೇರೆ ಯಾವುದೇ ಹತ್ತಿರದ ದೇವಸ್ಥಾನಗಳಿಗೂ ಕೂಡ ನಾವು ಹೋಗೋಕ್ಕಾಗಲಿಲ್ಲ, ಎಲ್ಲ ಕ್ಲೋಸ್ ಆಗಿರ್ತಿತ್ತು. ಸೊ ಹಾಗಾಗಿ ನಾವು ಮತ್ತೆ ಭೋಜನ ಶಾಲೆಗೆ ಹೋಗಿ ಭೋಜನವನ್ನು ಸ್ವೀಕರಿಸಿ ಅನಂತರ ನಾವು ನಮ್ಮ ರೂಮ್ಗೆ ಹೋಗಿ ನಾವು ರೆಸ್ಟ್ ಮಾಡಿದ್ವಿ. ಮತ್ತು ಅರ್ಲಿ ಮಾರ್ನಿಂಗ್ ಬೇಗ ಎದ್ದು ನಾವು ದರ್ಶನ ಮಾಡೋಣ ದೇವರನ್ನು ಅಂತ ಹೇಳಿ ನಾವು ಡಿಸೈಡ್ ಮಾಡ್ಕೊಂಡ್ವಿ. ಸೊ ಊಟವನ್ನು ಮುಗಿಸಿ ನಾವು ರೂಮ್ಗೆ ಹೋಗಿ ಮಲ್ಕೊಂಡ್ವಿ. ಮತ್ತೆ ಮಾರ್ನಿಂಗ್ ಎದ್ದು ಹೇಗೆ ದರ್ಶನ ಆಯಿತು ಏನು ಅನ್ನೋದನ್ನು ಮತ್ತೆ ನಾನು ನೆಕ್ಸ್ಟ್ ವೀಡಿಯೋದಲ್ಲೇ ತಿಳಿಸ್ತೀನಿ. ನಮಸ್ಕಾರ.